ಶಿರಾನಗರದ ಸಿರಿಯೋಗ ಸಂವರ್ಧನಾ ಟ್ರಸ್ಟ್ ವತಿಯಿಂದ 2ನೇ ವರ್ಷದ ಸಂಸ್ಥಾಪನಾ ದಿನಾಚರಣೆಯ ಅಂಗವಾಗಿ ಹಾಗೂ ಲೋಕ ಕಲ್ಯಾಣಾರ್ಥಕವಾಗಿ ಧನ್ವಂತರಿ ಮಹಾಹೋಮವನ್ನ ನಗರದ ಪಾಂಡುರಂಗ ರುಕ್ಮಿಣಿ ಕಲ್ಯಾಣ ಮಂಟಪದಲ್ಲಿ ತುಮಕೂರಿನ ಮೆಳೆಕೋಟೆ ಆಂಜನೇಯ ಸ್ವಾಮಿಯ ಪ್ರಧಾನ ಅರ್ಚಕರಾದ ಶ್ರೀನಿಧಿ ಶರ್ಮಾ ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಹೋಮ ಪೂಜೆಯಲ್ಲಿ ಭಾಗವಹಿಸಿ ಶ್ರೀ ವಿಷ್ಣುವಿನ ಕೃಪೆಗೆ ಪಾತ್ರರಾದರು.
ಶ್ರೀ ಯೋಗ ಸಂವರ್ಧನಾ ಟ್ರಸ್ಟ್ ಸಿರಾ ವತಿಯಿಂದ ಲೋಕ ಕಲ್ಯಾಣಾರ್ಥವಾಗಿ ಇಂದು ಧನ್ವಂತರಿ ಮಹಾ ಹೋಮ ಕಾರ್ಯಕ್ರಮವನ್ನು ನಾವು ನಡೆಸಿಕೊಟ್ಟಿದ್ದೇವೆ. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥವರು ಮೆಳೆಕೋಟೆ ಆಂಜನೇಯ ಸ್ವಾಮಿಯ ಪ್ರಧಾನ ಅರ್ಚಕರಾದ ಅಶೋಕ್ ಶ್ರೀನಿಧಿ ಶರ್ಮಾರವರು ಇವತ್ತು ನಮ್ಮೊಂದಿಗಿದ್ದಾರೆ. ಇಡೀ ಸಮಾಜಕ್ಕೆ ಲೋಕ ಕಲ್ಯಾಣವಾಗಲಿ ಅಂತೇಳಿ ಒಂದು ಆಶೀರ್ವಚನ ಕೊಡಬೇಕಂತೇಳಿ ಕೇಳ್ಕೊಳ್ತೀನಿ.
ನಾರಾಯಣಾಯ ವಿದ್ಮಹೆ ವಾಸುದೇವಾಯ ಧೀಮಹೆ ತನ್ನೋ ವಿಷ್ಣು ಪ್ರಚೋದಯಾತ್.
ಜಿಮ್ಮಿ.
ಶಿರಾ ನಗರದಲ್ಲಿ ಇಂದಿನ ದಿವಸ ಬೆಳಗ್ಗೆಯಿಂದ ಇಲ್ಲಿಯವರೆಗೆ ಮಹಾಗಣಪತಿ ಪೂರ್ವಕ ನವಗ್ರಹ ಮೃತ್ಯುಂಜಯ ಹಾಗೂ ಸುದರ್ಶನ ನಾರಸಿಂಹ ಮತ್ತು ಶ್ರೀ ಧನ್ವಂತರಿ ಹೋಮ ನಡೆದಿದೆ. ಎಲ್ಲರಿಗೂ ಸಕಲ ಸಂಪತ್ತು ಕೊಟ್ಟು, ಎಲ್ಲರಿಗೂ ಆರೋಗ್ಯ ಭಾಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ ಹಾರೈಸ್ತೀನಿ. ಧನ್ವಂತರಿ ಮಹಾ ಹೋಮದಲ್ಲಿ ಆರೋಗ್ಯ ಸಮಸ್ಯೆ ಇದ್ದರೆ ಆರೋಗ್ಯ ಪರಿಹಾರ ಆಗುತ್ತೆ.
ದೊರೆ.
ಮುಖ್ಯವಾಗಿ ಆರೋಗ್ಯವಾದ ಪೂಜೆಗೆ ಈ ಧನ್ವಂತರಿ ಹೋಮ, ಅದರ ಜೊತೆ ಸುದರ್ಶನ ನಾರಸಿಂಹ ಹೋಮ ಮಾಡಿದ್ದೀವಿ ಇವತ್ತಿನ ದಿವಸ ಈ ಪಾಂಡುರಂಗ ಸ್ವಾಮಿ ದೇವಸ್ಥಾನದಲ್ಲಿ, ಶಿರಾನಗರದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಸಕಲ ಸಂಪತ್ತು ಕೊಟ್ಟು ಎಲ್ಲರಿಗೂ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೀವಿ.
ಸಿರಿಯೋಗ ಸಂವರ್ಧನಾ ಟ್ರಸ್ಟ್ ವತಿಯಿಂದ ನಮ್ಮ ಧರ್ಮದ ಅತ್ಯುತ್ತಮ ಕಾರ್ಯಗಳು ನಡೀತಲೇ ಇರ್ತವೆ. ಅದರಲ್ಲಿ ಯೋಗಾಭ್ಯಾಸದ ಗುರುಗಳಾಗಿರ್ತಕ್ಕಂಥ ಶ್ರೀ ಮಂಜುನಾಥ್ ಮಾಸ್ಟ್ರು ತಮ್ಮ ಅವರ ನೇತೃತ್ವದಲ್ಲಿ ಹಲವಾರು ಶಾಲೆಗಳಲ್ಲಿ ಮತ್ತು ಸಾಮಾಜಿಕ ಸಂಘಟನೆಗಳಲ್ಲಿ ಅವ್ರನ್ನೇ ಅವರು ತೊಡಗಿಸ್ಕೊಂಡು ಧರ್ಮ ರಕ್ಷತಿ ರಕ್ಷಿತ ಎನ್ನುವುದಕ್ಕೆ ನಿಜವಾದ ಆದರ್ಶಪ್ರಾಯವಾದ ವ್ಯಕ್ತಿಗಳಾಗಿದ್ದಾರೆ. ಅವರು ಹಲವಾರು ಶಾಲೆಗಳಲ್ಲಿ ಬಂದಾಗ ಮಕ್ಕಳಿಗೆ ಯೋಗಾಭ್ಯಾಸ ಮಾಡಿಕೊಡೋದು ಮತ್ತು ಇನ್ನಿತರೆ ನಮ್ಮ ಧಾರ್ಮಿಕವಾಗಿರ್ತಕ್ಕಂಥ ಆಚರಣೆಗಳನ್ನು ಪರಿಶುದ್ಧವಾಗಿ ಆತ್ಮಶುದ್ಧವಾಗಿ ಯಾವ ರೀತಿಯಲ್ಲಿ ಆಚರಣೆ ಮಾಡಬೇಕು ಅನ್ನೋದನ್ನು ತಿಳಿ ಹೇಳ್ತಕ್ಕಂಥ ಒಬ್ಬ ಮಹಾಗುರುಗಳಂತಂದು ಹೇಳ್ಬೋದು. ನಮ್ಮ ಶಿರಾ ಮಟ್ಟಿಗೆ ಯೋಗಾಭ್ಯಾಸದಲ್ಲಿ ಹಲವಾರು ವಿದ್ಯಾರ್ಥಿಗಳನ್ನು ಸಾಮಾಜಿಕ ವ್ಯಕ್ತಿಗಳನ್ನು, ಪ್ರಮುಖರನ್ನು ತೊಡಗಿಸ್ಕೊಂಡು ಉತ್ತಮೋತ್ತಮವಾಗಿರ್ತಕ್ಕಂಥ ಕಾರ್ಯಗಳನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಮತ್ತು ಈ ರೀತಿಯಾಗಿ ಧನ್ವಂತರಿ ಹೋಮದ ಬಗ್ಗೆ ನಮಗೆ ಸಾಕಷ್ಟು ಹಿಂದಿನ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥ ವಿನೋದ್ರವರು ಮತ್ತು ನಮ್ಮ ಮಧುರವರು, ಮಂಜುನಾಥ್ ಸರ್ ಅವರು ನಮ್ಮನ್ನು ಇಲ್ಲಿಗೆ ಬರಮಾಡಿಕೊಂಡು ಆ ಧನ್ವಂತರಿಯ ಮಹಿಮೆಯನ್ನು, ಸುದರ್ಶನ ಚಕ್ರದ ಸುದರ್ಶನ ಹೋಮದ ಮಹಿಮೆಯನ್ನು, ಅದರ ಒಂದು ಪ್ರಭಾವ ಸಮಾಜದ ಮೇಲೆ, ನಮ್ಮ ಧಾರ್ಮಿಕ ಸಮಾಜದ ಮೇಲೆ ಯಾವ ರೀತಿಯ ಪರಿಣಾಮ ಬರುತ್ತೆ, ಗುಣಾತ್ಮಕವಾದ ಪರಿಣಾಮ ಬೀರುತ್ತೆ ಅನ್ನೋದನ್ನ ಅಚ್ಚುಕಟ್ಟಾಗಿ ತಿಳಿಸ್ಕೊಡ್ತಕ್ಕಂಥವರು. ಈ ದಿನ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ.